ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಅಂತಂದರೆ ಮಹಿಳೆಯರಿಗೆ ಒಂದಿಷ್ಟು ಟಿಪ್ಸ್ಗಳನ್ನು ತೊಗೊಂಡ್ಬಂದಿದ್ದೀನಿ. ಏನಪ್ಪ ಟಿಪ್ಸ್ ಅಂತಂದರೆ, ಮನೆಯಲ್ಲೇ ಕುತ್ಕೊಂಡ್ಬಿಟ್ಟು ಒಂದು 300ರಿಂದ ಒಂದು 600 ತನಕ ದುಡಿಬೋದು. 600 ಇಲ್ಲ 1000 ಆದರೂ ದುಡಿಬೋದು. ಅದೇ ಹೇಗಪ್ಪ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ನಾನು ಹುಡಿ ಟಾಪ್ಗಳು ಸೈಡ್ ಫಿಟ್ಟಿಂಗ್ ಮಾಡಬೇಕು, ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಯಾಕಂದರೆ ಟಾಪು ಸೈಡ್ ಫಿಟ್ಟಿಂಗ್ ಮಾಡೋದು ತೋರಿಸ್ಕೊಡಿ ಅಂತ ಹೇಳಿದರು. ಓಕೆ ಅಂತಂದ್ಬಿಟ್ಟು ಹೇಳಿದ್ದೆ. ಇದು ಅವ್ರಿಗೋಸ್ಕರ ವಿಡಿಯೋ, ಜೊತೆಗೆ ಮಹಿಳೆಯರು ಕೂಡ. ಇವಾಗ ನಮಗೆ ಮಿಷಿನ್ನು ಬರಲ್ಲ, ಟೈಲರಿಂಗ್ ಬರಲ್ಲ, ನಮಗೇನು ಬರಲ್ಲ ಅಂತ ಅನ್ನೋರಿಗೆ ಒಂದು ಮೋಟಿವೇಶ್ನಲ್ ವಿಡಿಯೋ, ಅದೇನಂತ ತಿಳಿಸ್ಕೊಡ್ತೀನಿ. ಏನಪ್ಪ ಅಂತಂದರೆ ಮನೇಲೇ ಇರ್ತಾರಲ್ವ, ಇವಾಗೆಲ್ಲ ಯೂಟ್ಯೂಬಲ್ಲಿ ಏನಿಲ್ಲ ಸ್ನೇಹಿತರೆ, ಎಲ್ಲ ಸಿಕ್ಕಾಪಟ್ಟೆ ನಮಗೇನು ಬೇಕೋ ಅದೆಲ್ಲ ಸಿಕ್ಕೇ ಸಿಗುತ್ತೆ. ಸರ್ಚ್ ಹೊಡೆದ್ರೆ ಸಾಕು, ಸಿಕ್ಕೇ ಸಿಗುತ್ತೆ. ಏನಪ್ಪ ಅಂತಂದರೆ ಬಾರ್ಡರ್ ಇರುವಂಥ ಸೀರೆಗಳಿಗೆ ಬೇಬಿ ಕುಚ್ಚು ಹಾಕೋದನ್ನು ನಾವು ಪ್ರಾಕ್ಟೀಸ್ ಮಾಡ್ಕೊಂಡ್ವಿ ಅಂತಂದರೆ ಜಸ್ಟ್ ಒಂದು ಅರ್ಧ ಗಂಟೆ 1 ಅವರಲ್ಲಿ ನೋಡಿಕೊಂಡ್ರೆ ನೀವು ಆರಾಮಾಗಿ ಬೇಬಿ ಕುಚ್ಚನ್ನ ಹಾಕ್ಕೋಬೋದು. ಸಿಲ್ಕ್ ಥ್ರೆಡ್ ತೊಗೊಂಡ್ರೆ ನೀವು ರೇಷ್ಮೆ ಎಳೆ ಸಿಗುತ್ತಲ್ವ, ಆ ಒಂದು ಸಿಲ್ಕ್ ರೇಷ್ಮೆ ಎಳೆ ದಾರ ತೊಗೊಂಡ್ಬಿಟ್ಟು ನೀವು ಬೀಡ್ಸು ಬೇಕಾದ್ರೆ ಬೀಡ್ಸ್ ಹಾಕ್ಕೋಬೋದು. ಇಲ್ಲ ಪ್ಲೇನಾಗಿ ನಾವು ಸ್ಟಾರ್ಟಿಂಗ್ ಬರೀ ಥ್ರೆಡ್ಡಲ್ಲೇ ಹಾಕ್ಕೊತ ಹೋಗ್ತೀವಿ ಕುಚ್ಚು ಅಂದರೆ ಥ್ರೆಡ್ಡೆಲ್ಲ ಹಾಕ್ಕೋಬೋದು. ಒಂದು 30 ಎಳೆ 40 ಎಳೆ ದಾರ ಮಾಡ್ಕೊಂಡ್ಬಿಟ್ಟು ಒಂದು ಬೇಬಿ ಕುಚ್ಚು ಸೀರೆಗಳಿಗೆ ಹಾಕ್ಕೊಂಡ್ವಿ ಅಂತಂದರೆ ಅದು ಇವಾಗ ಎಷ್ಟು 350 400 ತನೂ ಇದೆ ಸ್ನೇಹಿತರೆ ಬೇಬಿ ಕುಚ್ಚು ಸೀರೆಗೆ ಬರೀ ಜಸ್ಟ್ ಹಾಕೋದಕ್ಕೆ. ಅಂಥದ್ದು ಒಂದು 2 ತಾಸಿಗೆ ನಾವು ಬೇಬಿ ಕುಚ್ಚನ್ನು ಹಾಕ್ಬಿಡ್ತೀವಿ, ಓಕೆನಾ. ಅಂಥದ್ದು ದಿನ ಡೈಲಿ 3ರಿಂದ 4 ಸೀರೆ, ಅಟ್ಲೀಸ್ಟ್ 2ರಿಂದ 3 ಸೀರೆ ಹಾಕಿದ್ವಿ ಅಂದ್ರೂ ಕೂಡ ನಮಗೆ ಅಲ್ಲಿ 1000 ರೂಪಾಯಿ ಸಿಕ್ತು ಅಂತಂದರೆ ಅಲ್ಲಿ ನಮಗೆ ಒಂದು 1000 ರೂಪಾಯಿ ಅಮೌಂಟನ್ನು ಗಳಿಸ್ಬೋದು. ಅದೇ ರೀತಿ ತಿಂಗಳಾನ್ಗಟ್ಲೆ ನಮ್ಗೆ ಏನಾದರೂ ಬಿಸ್ನೆಸ್ ಸಿಕ್ತು ಅಂದರೆ, ಯಾಕಂತಂದರೆ ಮದುವೆ ಸೀಸನ್ಗಳಲ್ಲಿ ಸಿಕ್ಕಾಪಟ್ಟೆ ಒಂದು ಸೀಸನ್ ಇರುತ್ತೆ ಅವಾಗ ನಮಗೆ. ಆವಾಗಲೇ ನಾವು 4 ರೂಪಾಯಿ ದುಡಿಮೆ ಮಾಡಿಕೊಂಡ್ರೆ ನಮಗೆ ಮುಂದೆ ಒಂದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಸೈಡ್ ಫಿಟ್ಟಿಂಗ್ ಮಾಡ್ತೀನಿ. ಅದಕ್ಕೂ ಮುಂಚೆ ಬೇಬಿ ಕುಚ್ಚು ಹಾಕಿದ್ದೀವಿ ಆ ಸೀರೆಗಳಿಗೆ. ಆ ಒಂದು ಸೀರೆ ಎಷ್ಟು ನೀಟಾಗಿ ಬೇಬಿ ಕುಚ್ಚು ಎಷ್ಟು ಸಿಂಪಲ್ ಆಗಿ ಹಾಕಿದೀವಿ ಅಂತ ಒಂದು ವಿಡಿಯೋ ಇದೆ, ಅದನ್ನು ನೋಡ್ತಾ ಇರ್ಬೋದು ಸ್ನೇಹಿತರೆ. ಈ ರೀತಿ ಸಿಂಪಲ್ಲಾಗಿ ಒಂದು ಸಿಂಗಲ್ ಬೀಡ್ಸ್ ಹಾಕಿಬಿಟ್ಟು ಈ ರೀತಿ ಬೇಬಿ ಕುಚ್ಚನ್ನು ರೆಡಿ ಮಾಡಿದ್ವಿ. ಅಂದರೆ ಮಲ್ಟಿ ಕಲರು ಸೀರೆ ಮತ್ತು ಪಲ್ಲು ಯಾವ ರೀತಿ ಮಿಕ್ಸ್ ಇದೆಯೋ ಅದೇ ರೀತಿ ನಾನಿಲ್ಲಿ ಬೇಬಿ ಕುಚ್ಚನ್ನು ಹಾಕಿರುವಂಥದ್ದು. ಕಲರ್ ನೋಡ್ತಾ ಇರ್ಬೋದು, ಎರಡು ಕಾಂಬಿನೇಷನ್ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಅಂದರೆ ತುಂಬ ಒಂದು ಸಖತ್ತಾಗಿ ಕಾಣಿಸುತ್ತೆ. ಈ ಒಂದು ರೇಟ್ ಬಂದುಬಿಟ್ಟು 350 ರೂಪಾಯಿ ಸ್ನೇಹಿತರೆ. ಬೇರೆಯವ್ರಿಗೆ ಹಾಕಿಕೊಟ್ರು ಕೂಡ 350. ಇದು ಬಂದು ಮನೆಯವರಿಗೆ, ಅಂದರೆ ನಮ್ಮ ಮನೆಯವರೇ ಒಂದು ಸೀರೆ ಇದು. ಬೇರೆಯವ್ರಿಗೆ ಕೂಡ ಹಾಕಿಕೊಟ್ಟಿದ್ದೀವಿ 350, 400, 500 ತನಕ ಸೀರೆ ಕುಚ್ಚು ಹಾಕಿ ಕೊಟ್ಟಿರುವಂಥದ್ದು ಸ್ನೇಹಿತರೆ. ನೋಡ್ತಾ ಇರ್ಬೋದು. ಈ ರೀತಿ ಒಂದು ನಾವು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ವಿ ಅಂತಂದರೆ ಇಲ್ಲಿ ಮನೆಯಲ್ಲೇ ಆರಾಮಾಗಿ ಕೂತ್ಕೊಂಡ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಮಾಡ್ತೀವಿ ಅಂತಂದರೆ ಆರಾಮಾಗಿ 1000 ರೂಪಾಯಿ ಆರಾಮಾಗಿ ದುಡಿಬೋದು ಸೀಸನ್ ಇತ್ತು ಅಂತಂದರೆ. ಇವಾಗೆಲ್ಲ ಟ್ರೆಂಡಿಂಗ್ ಇರುವಂಥ ಒಂದು ಏನು ಕೆಲಸ ಇರುತ್ತೆ ಅಲ್ವಾ, ಅದು ತುಂಬ ಫಾಸ್ಟಾಗಿ ನಡೀತಾ ಇರುತ್ತೆ ಸ್ನೇಹಿತರೆ. ನಾವು ಎಷ್ಟು ಫಾಸ್ಟಾಗಿ ಕೆಲಸ ಕಲಿತು ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತೀವಿ ಅಂತಂದರೆ ನಿಜವಾಗ್ಲೂ ಅಷ್ಟೇ ಫಾಸ್ಟಾಗಿ ನಾವು ದುಡ್ಡನ್ನು ಗಳಿಸ್ಬೋದು ಅಂತಲೇ ಹೇಳ್ಬೋದು. ಇದೇ ಸಾಕ್ಷಿ ಸ್ನೇಹಿತರೆ. ಇದು ನಾನು ಬೇಬಿ ಕುಚ್ಚಿಗೆ ಎಷ್ಟಪ್ಪ ಅಂತಂದರೆ ಅಮೌಂಟು 350 ರೂಪಾಯಿ ಆರಾಮಾಗಿ ಹಾಕ್ಕೊಡ್ಬೋದು. ಅಂದರೆ ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. ಮತ್ತು ಹಂಗಂತ ಸಿಟಿ ಕಡೆ ಆದರೆ ಇನ್ನೂ ರೇಟ್ ಜಾಸ್ತಿ ಇರುತ್ತೆ. ಬಟ್ ಹಳ್ಳಿ ಕಡೆ ಆದ್ರೇ ಸ್ವಲ್ಪ ಕಡಿಮೆ ಇರುತ್ತೆ. ಅದು ಹಳ್ಳಿ ವಾತಾವರಣಕ್ಕೆ ತಕ್ಕಂಗೆ ನಾವು ರೇಟನ್ನು ನೋಡಿಬಿಟ್ಟು ತೊಗೋಬೇಕಾಗುತ್ತೆ. ಇಲ್ಲಿ ಡಬಲ್ ಕಲರ್ ಹಾಕಿರೋದ್ರಿಂದ ಯಾಕಂದರೆ ಸ್ವಲ್ಪ ಕೆಲಸ ಕೈ ಹಿಡಿಯುತ್ತೆ. ಅಷ್ಟು ಬಿಟ್ಟರೆ ಒಂದೇ ಕಲರ್ ಆದರೆ ನಾವು ಒಂದು ಕಲರ್ ಥ್ರೆಡ್ ಹಾಕ್ಕೊಂಡು ಹೋಗ್ಬಿಟ್ರೆ ಮುಗೀತು. ಬಟ್ ಇಲ್ಲಿ ಕಲರ್ ಚೇಂಜ್ ಮಾಡಿಕೊಂಡು ಹೋಗ್ಬೇಕಲ್ವ, ಸ್ವಲ್ಪ ಕಲರ್ ಕೈಯೇ ಹಿಡಿಯುತ್ತೆ, ಅಷ್ಟೇ ಕೆಲಸ ಸ್ವಲ್ಪ ಜಾಸ್ತಿ ಆಗುತ್ತೆ, ಅಷ್ಟೇ ಟೈಮ್ ಹಿಡಿಯುತ್ತೆ. ಹಾಗಾಗಿಬಿಟ್ಟು ನಾನು 350 ರೂಪಾಯಿನ ಆರಾಮಾಗಿ ತೊಗೋಬೋದು. ಈ ಒಂದು ಸೀರೆ ಕುಚ್ಚು ಯಾರಿಗೆಲ್ಲ ಇಷ್ಟ ಆಯಿತು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆದಷ್ಟು ವೀಡಿಯೋನ. ಇವಾಗೇನಪ್ಪ ಅಂತಂದರೆ ಇದ್ರ ಜೊತೆಗೆ ಒಂದು 2ರಿಂದ 3 ಸೀರೆ ಹಾಕಿದ್ವಿ ಅಂದ್ಕೊಳ್ಳಿ, ಇನ್ನೂ ಟೈಮ್ ಇರುತ್ತೆ. ನಾನಿವಾಗ ಟಾಪನ್ನು ಹಿಡಿತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಮಗೆ ಬ್ಲೌಸು ಬರಲ್ಲ, ಏನು ಬರಲ್ಲ, ಲಂಗ ಬ್ಲೌಸು ಬರಲ್ಲ, ಏನು ಬರಲ್ಲಪ್ಪ ಅಂತಂದರೆ ನಾವು ಇಲ್ಲಿ ಜಸ್ಟ್ 2ರಿಂದ 3 ಟಾಪ್ಗಳು, ಅದು ಜಸ್ಟ್ 25-30 ರೂಪಾಯಿ, ಒಂದು 30 ರೂಪಾಯಿ ಅಂತ ಅಂದ್ಕೊಳ್ಳಿ. ಜಸ್ಟ್ ಡೈಲಿ ಒಂದು 5 ಟಾಪ್ ಏನಾದರೂ ಸಿಕ್ತು ಅಂತಂದರೆ 150 ರೂಪಾಯಿ ರೊಕ್ಕ ಸಿಕ್ತು. ಸಿಂಪಲ್ಲಾಗಿ ನಮಗೇನು ಗೊತ್ತೇ ಇಲ್ಲಪ್ಪ ಬ್ಲೌಸು ಜಸ್ಟ್ ಪೆಡಲ್ ತೊಳೆಯೋಕೆ ಬರುತ್ತೆ ಅಂತಂದರೆ ಈ ರೀತಿ ಮೆಥಡನ್ನು ಫಾಲೋ ಮಾಡಿದ್ರೆ ನಾನು ಟಾಪ್ ಹಿಡಿತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ ಒಂದು ದುಡ್ಡನ್ನ ಸಂಪಾದನೆ ಮಾಡ್ಬೋದು. ಡೈಲಿ ಏನಂತಂದರೆ ಟಾಪ್ ಇಲ್ಲ ನೈಟಿ ಒಂದು 200ರಿಂದ 300 ರೂಪಾಯಿ ಆದ್ರೂ ಸಂಪಾದನೆ ಮಾಡ್ಬೋದು ಸ್ನೇಹಿತರೆ. ಅಂಥ ಒಂದು ಕೆಪಾಸಿಟಿ ಮನೆ ಕೆಲಸ ಮುಗಿಸ್ಕೊಂಡು ಮಹಿಳೆಯರು ಮಾಡುವಂಥ ಕೆಲಸನೇ ಆಗಿರಬಹುದು ಅಂತಲೇ ಹೇಳ್ಬೋದು. ನೋಡಿದೆ ಅಲ್ವಾ ನನ್ನ ಒಂದು ಬಿಸಿನೆಸ್ಸು ಯಾವ ರೀತಿ ಇದೆ. ಜಸ್ಟ್ ನಮಗೆ ಬ್ಲೌಸ್ ಏನೂ ಬರಲ್ಲ ಅಂತಂದರೆ ಬೇಬಿ ಕುಚ್ಚು, ಡ್ರೆಸ್ಸು, ನೈಟಿ, ಸೈಡ್ ಫಿಟ್ಟಿಂಗ್ ಈ ಒಂದು ಕೆಲಸ ಮಾಡಿದರೆ ಸಾಕು, ನೀವು ಕೈ ತುಂಬ ಸಂಬಳನ ಮನೆಯಲ್ಲೇ ಕೂತ್ಕೊಂಡು ತೊಗೋಬೋದು. ಜಸ್ಟ್ ನನಗೆಲ್ಲ ಬರುತ್ತೆ, ಬ್ಲೌಸು, ಒಂದು ಲಂಗ ಬ್ಲೌಸು, ಲೆಹೆಂಗಾ, ಅಂಬ್ರೆಲ್ಲ ಡ್ರೆಸ್ ಎಲ್ಲ, ಫ್ರಾಕ್ ಎಲ್ಲ ಬರುತ್ತಪ್ಪ ಅಂದರೆ ಇನ್ನು ಬೇಕಾದಷ್ಟು ದುಡಿಮೆ ಮಾಡ್ಬೋದು. ನೀವು ಮಿಷಿನ್ ಮೇಲೆ ಜಸ್ಟ್ ಕೂತ್ಕೊಂಡ್ರೆ ಸಾಕು, ತನ್ನಷ್ಟಕ್ಕೆ ತಾನೇ ಮೈಂಡಲ್ಲಿ ಕಟ್ಟಿಂಗು ಒಂದು ಸ್ಟಿಚಿಂಗು ತನ್ನಷ್ಟು ತಾನೇ ನೀವು ಪ್ಲ್ಯಾನ್ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೊಂಡ್ರಿ ಅಂತಂದರೆ ಆರಾಮಾಗಿ ದುಡಿಮೆನ ಮಾಡ್ಕೋಬೋದು ಸ್ನೇಹಿತರೆ. ನೋಡ್ತಾ ಇರ್ಬೋದು ಈ ರೀತಿ ನಾನು ಚೆಸ್ಟ್ ಇವ್ರದ್ದು ಬಂದು 9.5 ಬರುತ್ತೆ. ಅಂದರೆ ಇವ್ರ ಬ್ಲೌಸ್ ಅಲ್ಲಲ್ಲ, ಡ್ರೆಸ್ ಅಲ್ವಾ, ಸ್ವಲ್ಪ ಫ್ರೀ ಇರಲಿ ಅನ್ನಂತಂದು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. 10 ಇಂಚಿಗೆ ಮಾರ್ಕ್ ಮಾಡ್ಕೊಂಬಿಟ್ಟು ಸೊಂಟನೂ ಕೂಡ ನೋಡ್ಕೊಂಬಿಟ್ಟು ಸ್ವಲ್ಪ ಫ್ರೀಯಾಗಿರಲಿ ಡ್ರೆಸ್ ಅಂತಂದ್ಬಿಟ್ಟು ಈ ರೀತಿ ಮಾರ್ಕ್ ಮಾಡ್ಕೊಂಡ್ವಿ ಅಂತಂದರೆ ಇಲ್ಲಿ ಸ್ಲೀವ್ಸ್ ಕೂಡ ಅಷ್ಟೇ ನಾರ್ಮಲ್ ಫಿಟ್ಟಿಂಗ್ ಆಯ್ತಲ್ವ, ಅದೇ ರೀತಿ ಮುಂದೆ ತೋಳು ಫಿಟ್ಟಿಂಗ್ ಎಷ್ಟು ಬರುತ್ತೆ ನೋಡಿಕೊಂಡು ಒಂದು 5.5 ಬಂದರೆ ಒಂದು 6 ಇಂಚಿಗೆ ಮಾಡ್ಕೊಂಡ್ವಿ ಅಂತಂದರೆ ಆರಾಮಾಗಿ ಡ್ರೆಸ್ ಸೈಡ್ ಫಿಟ್ಟಿಂಗು ತುಂಬ ಈಸಿ, ತುಂಬ ಅಂದರೆ ತುಂಬ ಈಸಿ. ಈ ರೀತಿ ಪ್ರಾಕ್ಟೀಸ್ ಮಾಡ್ಕೋಬೋದು ಸ್ನೇಹಿತರೆ. ಇವಾಗ ಎರಡು ಸೈಡು ಹಾಕ್ಕೊಂಡ್ವಿ. ಇವಾಗ ಎರಡು ಸೈಡು ಈ ರೀತಿ ಹೊಲಿಗೆ ಹಾಕ್ಕೊಂಡ್ವಿ ಅಂತಂದರೆ ಎರಡು ಸೈಡು ಮಾರ್ಕ್ ಮಾಡ್ಕೋಬೇಕು. ಎರಡು ಸೈಡು ಮಾರ್ಕ್ ಮಾಡ್ಕೊಂಬಿಟ್ಟು ಈ ರೀತಿ ಡಬಲ್ ಸ್ಟಿಚ್ ಹಾಕ್ಬಿಟ್ರೆ ಜಸ್ಟ್ ಎರಡೇ ಎರಡು ಹೊಲಿಗೆ ಹಾಕ್ಕೋಬೋದು ಸ್ನೇಹಿತರೆ. ಫಿಟ್ಟಿಂಗ್ ಒಂದು, ಎಕ್ಸ್ಟ್ರಾ ಒಂದು, ಎರಡೂವರೆ ಹೊಲಿಗೆ ಹಾಕಿದ್ವಿ ಅಂತಂದರೆ ಮುಗ್ದೇ ಹೋಯಿತು. 30 ರೂಪಾಯಿ ಆರಾಮಾಗಿ ನಾವು ಸಂಪಾದನೆ ಮಾಡ್ಬೋದು. ಮತ್ತು ನಾವು ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕು ಅಂತಂದರೆ ಎಕ್ಸ್ಟ್ರಾ ಫೀ, ಅದಕ್ಕೆ ಎಕ್ಸ್ಟ್ರಾ ಫೀಸನ್ನು ತೊಗೋಬೇಕು. ಇಲ್ಲಿ ಸ್ಲೀವ್ಸ್ ಅಟ್ಯಾಚ್ ಮಾಡೋದಿಲ್ಲ, ಯಾಕಂತಂದರೆ ಆಲ್ರೆಡಿ ಸ್ಲೀವ್ಸ್ ಅಟ್ಯಾಚ್ ಇದೆ ಇದರೊಂದು ಟಾಪಿಗೆ. ನೋಡಿದ್ರಲ್ವ, ಈ ರೀತಿ ಒಂದು ನಾವು ರೆಡಿ ಮಾಡ್ಕೊಂಡ್ವಿ ಅಂತಂದರೆ ಆರಾಮಾಗಿ ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಓಕೆ ಸ್ನೇಹಿತರೆ, ಯಾರೆಲ್ಲ ಕೊನೆ ತನಕ ವೀಡಿಯೋ ನೋಡಿದ್ರಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you for watching.